ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲ ನನ್ನ ಗುರುಮಾನ್ಯರಿಗೆ ಹಾಗೂ ವೇದಿಕೆಯ ಮುಂದೆ ಆಸೀನರಾಗಿರುವಂತಹ ಎಲ್ಲ ನನ್ನ ಗುರುಮಾನ್ಯರಿಗೆ ನಮಸ್ಕರಿಸ್ತಾ, ರಾಯಬಾಗದ ಎಲ್ಲ ನನ್ನ ಹಿಂದೂ ಬಾಂಧವರಿಗೂ ನಮಸ್ಕರಿಸ್ತಾ, ಶ್ರೀರಾಮಚಂದ್ರ ತನ್ನ ಜೀವನದಾಗ ಹದ್ನಾಲ್ಕು ವರ್ಷ ವನವಾಸ ತೆಗೆದ. ಆದ್ರ ಕಲಿಯುಗ ಪ್ರಾರಂಭ ಆದ್ಮೇಲೆ ನಮ್ ಕರ್ಮನೋ ರಾಮನ್ ಕರ್ಮನೋ ಗುರ್ತಿಲ್ಲ, ಐದ್ನೂರು ವರ್ಷ ವನವಾಸವನ್ನ ತೆಗೆದು ನಿನ್ನಿಗೆ ತನ್ನ ದೇವಸ್ಥಾನ ದೇವಸ್ಥಾನದೊಳಗ ಪ್ರಾಣ ಪ್ರತಿಷ್ಠಾಪನೆಯೊಂದಿಗೆ ವಿರಾಜಮಾನವಾಗಿ ಎರಡು ವರ್ಷ ಆಯ್ತು. ಒಂದು ರಾಮ ತನ್ನ ಭೂಮಿಯೊಳಗೇನೆ ಪುನಃ ತನ್ನ ಮಂದಿರವನ್ನ ಕಟ್ಟಿಸ್ಕೊಳ್ಳಿಕ್ಕೆ ಐದ್ನೂರು ವರ್ಷ ಬೇಕಾತು. ಒಂದ್ಸಲ ಕೇಳಿದ್ರ, ಆ ಕಥೆಯನ್ನ ನೋಡಿದ್ರ ಮನಸ್ಸಿಗ ಬಹಳ ದುಃಖ ಆಗ್ತದ. ಯಾರ ಅಯೋಧ್ಯೆಗೆ ಹೋಗ್ ಬಂದಿವೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಇಲ್ಲಿಂದನೇ ಆ ಅಯೋಧ್ಯೆ ರಾಮನಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಒಂದು ವಿಷಯ ಹೇಳ್ತೀನಿ, ಎಷ್ಟೇ ಜನ ಇದ್ರೂ ಪರವಾಗಿಲ್ಲ, ನಾವು ಹೇಳುವ ಮಾತು ಒಬ್ಬ ವ್ಯಕ್ತಿಗೆ ಮನೆ ತಟ್ಟಿದ್ರೆ ಸಾಕು, ಆ ಮನೆ ಪರಿವರ್ತನೆ ಆಗ್ತದ. ಒಂದು ಮನೆ ಪರಿವರ್ತನೆ ಆದ್ರ ಒಂದು ಗಲ್ಲಿ ಪರಿವರ್ತನೆ ಆಗ್ತದ, ಒಂದು ಗಲ್ಲಿ ಪರಿವರ್ತನೆ ಆದ್ರ ಆ ಊರು ಪರಿವರ್ತನೆ ಆಗ್ತದ. ಜನ ಎಷ್ಟು ಮುಖ್ಯ ಅಲ್ಲ, ಉತ್ಸುಕತೆಯಿಂದ ಕೇಳಿ ಕೂತಾರಲ್ಲ ನನ್ನ ತಾಯಂದ್ರು, ನನ್ನ ಅಣ್ಣಂದ್ರು, ನನ್ನ ಹಿರಿಯರು, ಅದು ಬಹಳ ನೋಡಿ ನನಗ ಖುಷಿ ಅನಿಸ್ಲಿಕತ್ತದ. ನನಗ ಜಿ ಅವ್ರು ಹೇಳಿದ್ರು ಸಂಘ, ಸಂಘದ ಬಗ್ಗೆ, ಸಂಘದ ಪರಿವರ್ತನೆಗಳ ಬಗ್ಗೆ ಎಲ್ಲ ಹೇಳಿದ್ರು. ನನಗೆ ಇವತ್ತ ಮಹಿಳೆಯರ ಪಾತ್ರವನ್ನ ಮಾತಾಡ್ರಿ ಅಂತ ಹೇಳಿಕತ್ತಾರ. ಇವತ್ತಿಲ್ಲೇ ವೇದಿಕೆಯ ಮೇಲೆಲ್ಲ ಹಿರಿಯರು ಕೂತಾರ, ಇಷ್ಟ ಚಂದ ಮಾತಾಡ್ಲಿಕತ್ತಾರ. ಇವರೆಲ್ಲ ಈ ವೇದಿಕೆ ಮೇಲೆ ಬರ್ಲಿಕ್ಕೆ ಕಾರಣ ಯಾರು? ಅವ್ರ ತಾಯಿ ತಾನೆ, ಹೆಣ್ಣು ತಾನೆ. ಹಾ, ಹೆಣ್ಣಿನ ಪಾತ್ರ ನಮ್ಮ ದೇಶದೊಳಗ ಬಹಳ ಅದ್ಭುತವಾಗದ. ಜನನಿ ಜನ್ಮ ಭೂಮಿಸ್ಯ ಸ್ವರ್ಗಾದಪಿ ಗರ್ಯಸಿ ಅಂತ ಶ್ರೀರಾಮಚಂದ್ರ ಹೇಳ್ದ. ಜನ್ಮ ಕೊಟ್ಟ ತಾಯಿ ಮಾತೃಭೂಮಿಯ ಸ್ವರ್ಗದಕ್ಕಿಂತ ಶ್ರೇಷ್ಠ ಅಂತ ಹೇಳ್ತಾರ. ಯತ್ರ ನಾರಿಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ ಅಂತ ಉಪನಿಷತ್ತುಗಳ ಹೇಳ್ತವ. ಎಲ್ಲಿ ಹೆಣ್ಣು ಮಕ್ಕಳಿಗೆ ಗೌರವ ಸಿಗ್ತದೋ ಅಲ್ಲಿ ದೇವತೆಗಳು ಸ್ವತಃ ವಾಸವಾಗಿರ್ತಾರಂತ. ಹೆಣ್ಣಿಲ್ಲದ ಮನೆ ದೇವರಿಲ್ಲದ ಗುಡಿಯಂತೆ ಅಂತ. ಹೆಣ್ಣು ಬಹಳ ಮಹತ್ವದ ಪಾತ್ರವನ್ನ ವಹಿಸ್ತಾಳ. ನನ್ನ ರಾಯಬಾಗ್ ಹೆಣ್ಮಕ್ಳಿಗೆ ಒಂದು ಜೋರಾದ ಚಪ್ಪಾಳೆಯನ್ನ ನಾ ತಟ್ಲಿಕ್ಕೆ ಇಷ್ಟಪಡ್ತೀನಿ. ಇಷ್ಟೊತ್ತರೆಗೂ ಹೆಚ್ಚಿನ ಸಂಖ್ಯೆ ಒಳಗ ಅವ್ರು ಕೂತು ಮಾತನ್ನ ಕೇಳಿಕತ್ತಾರ ಅಂದ್ರ ಬಹಳ ಖುಷಿ ಅನಿಸ್ತದ. ಒಂದು ಸಣ್ಣ ಕಥೆಯನ್ನ ನಿಮ್ ಜೊತೆ ಹೇಳಿಕ್ ಇಷ್ಟಪಡ್ತೀನಿ, ಬಹಳ ಸಮಯ ತಗೊಳಂಗಿಲ್ಲ. ಒಬ್ಬ ದೊಡ್ಡ ವ್ಯಾಪಾರಸ್ಥ ಇರ್ತಾನ, ಅವನಿಗೆ ನಾನು ಗಂಡಸು ಅನ್ನೋದು ಬಹಳ ಅಹಂ ಇರ್ತದ, ಬಹಳ ದುಡಿತಿರ್ತಾನ, ಬಹಳ ಗಳಿಸ್ತಿರ್ತಾನ. ಹೆಂಡತಿಗೆ ಯಾವಾಗೂ ಅಂತಿರ್ತಾನ, ಏನ್ ಮಾಡ್ತೀನಿ ಮುಂಜಾನೆ ಸಂಜೆ ತನಕ?
ಖಾಲಿನೇ ಕೂತಿರ್ತಿ, ನಿನಗೇನ್ ಗುರ್ತದ ವ್ಯವ- ವ್ಯವಹಾರ ಮಾಡುದು, ವ್ಯಾಪಾರ ಮಾಡುದು ದಿನ ಅಂತಿರ್ತಾನ. ನಷ್ಟ ಮಾಡೋ ಹೊತ್ತಿಗೆ ಕೂತ್ ಅಂತಿರ್ತಾನ. ಹೆಂಡತಿಗ್ ಬಹಳ ಕೆಟ್ಟ ಅನಿಸ್ತದ. ನಷ್ಟ ಮಾಡಿ ಇನ್ನೇನ್ಲ ಖಾಲಿನೇ ಇದಿ ಕೂಡ್ ಅಂತೇಳಿ ಹೆಂಡತಿಗ್ ಹೇಳಿ ಹೋಗ್ತಾನ. ಅವಾಗ ಅವ ಸಮಯ ಆಗ್ತದ, ಆಫೀಸಿಗೆ ಹೋಗ್ತಾನ, ಬರ್ತಾನ, ಸಾಯಂಕಾಲ ಆಗಿರ್ತದ, ಗೇಟ್ ಓಪನ್ ಇರ್ತದ. ನೋಡ್ತಾನ, ಏನಿದು ಗೇಟ್ ಓಪನ್ ಅದಲ್ಲ, ಹುಡುಗರು ಮಣ್ಣೊಳಗ್ ಬಿದ್ದು ಉಳ್ಳಾಡ ಆಟಾಡ್ತಿರ್ತಾವ. ಏ ಚೀ ಚೀ ಚೀ, ಯಾವ ಹುಡುಗರಂತೆ ನೀವು ನನಗೆ ಗುರ್ತು ಸಿಗವಲ್ರಲ್ಲೋ, ಏನ್ ಮೈಯೆಲ್ಲ ಮಣ್ ಮಾಡ್ಕೊಂಡಿರಿ ಅಂತ. ಮನಿ ಒಳಗ್ ಬರುವಷ್ಟೊತ್ತಿಗೆ ಫ್ಯಾನ್ ಚಾಲು ಇರ್ತದ, ಮನಿ ತುಂಬೆಲ್ಲಾ ಪೇಪರ್ ಹರವಿರ್ತಾವ. ಏನಿದು ನನ್ ಮನಿಗೆ ಬಂದಿನೋ ಬೇರೆ ಯಾರ ಮನಿಗ್ ಬಂದಿನೋ ಅನ್ಸ್ಲಿಕತ್ತದಲ್ಲ, ಏನ್ ಈ ಮನಿ ಅವಸ್ಥೆ ಅಂತ. ಇನ್ನೊಂದ್ ಚೂರ್ ಮುಂದ್ ಹೋಗ್ತಾನ, ಡೈನಿಂಗ್ ಟೇಬಲ್ ಮೇಲೆ ತಿಂದದ್ ಪ್ಲೇಟ್ ಎಲ್ಲಾ ಹಂಗೆ ಇರ್ತಾವ, ಚಾ ಕಪ್ ಹಂಗೆ ಇರ್ತಾವ, ನೊಣ ಮುತ್ತಿರ್ತಾವ, ಇರಿವ್ ಹತ್ತಿರ್ತಾವ. ಎಲ್ ಹೋಗ್ಯಾಳಿಕಿ, ಏನ್ ಮನಿ ಕತಿ ಇದು, ಹೆಂಗ್ ಬಿಟ್ಟು ಹೋಗ್ಯಾಳ ನೋಡ್, ಬೇಜವಾಬ್ದಾರಿ ಇದ್ದಾಳ್ ನೋಡಿಕಿ ನನ್ ಹೆಂಡ್ತಿ ಅಂತ. ಕೆಳಗ್ ನೋಡ್ತಾನ, ಕಾಲ್ ಹಸಿ ಹತ್ಲಿಕ್ ಚಾಲು ಆಗಿರ್ತದ. ಇಂದು ಬಾತ್ರೂಮ್ನಾಗಿಂದು ನೀರ್ ಹರಿದ್ ಬರ್ತಿರ್ತಾವ. ಚೀ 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 ಚೀ, ಪ್ರವಾಹ ಬಂದದೆ ನನ್ ಮನ್ಯಾಗ ಅಂತಾನ. ಒದ್ರಕೋತ ಮ್ಯಾಲ್ ಹೋಗ್ತಾನ. ಹೆಂಡತಿ ಆರಾಮವಾಗಿ ಕಾದಂಬರಿ ಓದ್ಕೋತ ಮಲ್ಕೊಂಡಿರ್ತಾನ. ಏನ ಏನ್ ಮನಿ ಹಿಂಗಿಟ್ಟಿ, ಏನಿದು ಮನಿ ನೋಡಿ ನಮ್ ಮನಿಗ್ ಬಂದಿನೋ ಬ್ಯಾರೆದವ್ರ ಮನಿಗ್ ಹೋಗಿನೋ ತಿಳಿವಲ್ತಲ್ಲ, ಏನ್ ಹಿಂಗಾಯ್ತು ಮನಿ ಅಂತ. ಆಕಿ ಹೆಂಡತಿ ಆರಾಮವಾಗಿ ಬುಕ್ ಮುಚ್ಚಿಟ್ಟು ಎದ್ ನಿಂತ ಹೇಳ್ತಾಳ, ಏನ್ರಿ ನೀವೇ ದಿನ ಅಂತೀರಲ್ರಿ, ನಿನ್ ಮನ್ಯಾಗ ಕೆಲ್ಸರ ಏನದ, ಆರಾಮ್ ಇರ್ತಿ ಅಂತ. ಅದಕ್ ನೀವ್ ಹೇಳಿದ್ ಇವತ್ ನಾ ಪಾಲನೆ ಮಾಡೀನ್ರಿ, ಇವತ್ ನಾ ಮನ್ಯಾಗಿ ಆರಾಮವಾಗಿದ್ದೀನಿ. ಒಬ್ಬ ಮಹಿಳೆ ಪ್ರತಿಯೊಂದು ನಿಮಿಷ ತನ್ನ ಮನೆಗಾಗಿ, ತನ್ನ ಸಂಸಾರಕ್ಕಾಗಿ, ತನ್ನ ಮಕ್ಕಳಿಗಾಗಿ, ತನ್ನ ಹಿರಿಯರಿಗಾಗಿ ದುಡಿತಿರ್ತಾಳ. ಅಂತಹ ಮಹಿಳೆ ಶ್ರೇಷ್ಠ ಅಲ್ಲೇನ್ರಿ? ಸೀತೆ ಮನಸ್ ಮಾಡಿದ್ಲಂದ್ರ ರಾಮಚಂದ್ರನ್ ಜೊತೆ ವನವಾಸಕ್ಕೆ ಹೋಗೋದ್ ಬಿಟ್ಟ ಮನೆಯೊಳಗ ಆರಾಮವಾಗಿ ಇರ್ಬಹುದಿತ್ತಲ್ಲ. ಇಲ್ಲ, ಎಷ್ಟೇ ಕಷ್ಟ ಬಂದ್ರು ತನ್ನ ಗಂಡನ ಜೊತೆ ವನವಾಸ ತೆಗೆದ್ ಬಂದ. ನಿಮಿಷಕ್ಕೊಮ್ಮೆ ಸಿಟ್ ಮಾಡ್ಕೊಂಡು ಭಾಂಡಿ ಕೊಕ್ರೀಸಿ ಒಗ್ಯಾಣ ಒಕ್ಕೋತ ಚಿಡಿಪಿಡಿ ಮಾಡ್ಕೋತ ಇದ್ಲಂದ್ರ ಆಕಿ ಶಕ್ತಿ ರೂಪಿಣಿ ಆಗ್ತಿದ್ಲೆ ನೀವತ್ತ? ಇಲ್ಲ, ನಮ್ಮ ಮಹಿಳೆ ಒಳಗ ತಾಳ್ಮೆ ಬೇಕಾಗ್ಯದ, ಸಹನೆ ಬೇಕಾಗ್ಯದ. ಒಂದ್ ವಿಚಾರ ಮಾಡ್ರಿ, ಎಲ್ಲಾ ನಾನೇ ಮಾಡ್ಬೇಕು, ಎಲ್ಲಾ ನಾನೇ ಮಾಡ್ಬೇಕು, ಭಾಂಡಿ ತೊಳಿಬೇಕು, ಒಗ್ಯಾಣ ಒಗ್ಬೇಕು, ರಂಗೋಲಿ ಹಾಕ್ಬೇಕು, ಎಲ್ಲ ನಾನೇ ಮಾಡ್ಬೇಕು ಅದನ್ಬೇಡ್ರಿ. ನಾ ಇಲ್ದ ಏನೂ ನಡೆಯಂಗಿಲ್ಲ ಅನ್ನು ಅಹಂ ಇರ್ಲಿ ನಿಮ್ಮೊಳಗ, ನಿಮ್ಮೊಳಗೊಂದ್ ಹೆಮ್ಮೆ ಇರ್ಲಿ, ನಾ ಇಲ್ಲಂದ್ರ ಏನೂ ನಡೆಯಂಗಿಲ್ಲ. ಮಾಡ್ತಿರಲ್ಲ ಎಲ್ಲಾರು ನೀವೇ ಮಾಡ್ಬೇಕು. ನಾನು ಅಂತೀನಿ ಎಲ್ಲ ನಮ್ಮ ಮನ್ಯಾಗ ನಾನೇ ಮಾಡ್ಬೇಕು ಅಂತೇಳಿ. ಹೌದ್ರಿ, ಆ ದೇವ್ ಶಕ್ತಿ ನಮಗಷ್ಟೇ ಕೊಟ್ಟಾನ, ಹೊರಗೂ ಮಾಡ್ಬಹುದು, ಮನೆಯೊಳಗೂ ಮಾಡ್ಬಹುದು, ಮಕ್ಕಳನ್ನು ಬಳಸ್ಬಹುದು, ಒಂದು ಸುಂದರ ದೇಶವನ್ನು ಕಟ್ಬೋದು ಅಂತ ಶಕ್ತಿ ಈ ಮಹಿಳೆಗೆ ಕೊಟ್ಟಾನ. ಛತ್ರಪತಿ ಶಿವಾಜಿ ಮಹಾರಾಜ್ ಉದಾಹರಣೆ ತಗೋರಿ. ಛ- ಜೀಜಾಮಾತೆ ಪ್ರಸಂಗ ಬಂದಾಗ.
ಶಿವಾಜಿಗೆ ಶಿವಬಾ बघ इकडं, घरातली माई, अंगणातली तुळसी, गोट्यातली गायवर कोण तर वाकडी नजर घातलं तर घे तलवार आणि जा ಶಿವಬಾ ಅಂತ ಹೇಳ್ತಾರೆ. ಇಂತಹ ಧೈರ್ಯ, ಇಂತಹ ಸಂಸ್ಕಾರ ತಾಯಿ ಕೊಟ್ಲಂತಾನೆ ಇವತ್ತು ಶಿವಾಜಿಯವರು ಛತ್ರಪತಿ ಶಿವಾಜಿ ಮಹಾರಾಜ ಆಗಿ ನಿಂತರು. ಇಂತಹ ಶಿವಾಜಿ ಮಹಾರಾಜನಾಗ್ಲಿಕ್ಕೆ ಕಾರಣರಾರು? ತಾಯಿ. ತಾಯಿ ಕೊಟ್ಟ ಸಂಸ್ಕಾರ, ತಾಯಿ ಕೊಟ್ಟ ಶಿಕ್ಷಣ. ಮನೆ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅನ್ನೋ ಮಾತಿನಂಗ ಇವತ್ತು ತಾಯಂದ್ರು ನಾವು ನಮ್ಮ ಮಕ್ಕಳಿಗೆ ಪ್ರಸಂಗ ಬಂದಾಗ ನಮ್ಮ ಮಕ್ಕಳು ದೇಶಕ್ಕಾಗಿ ಎದ್ದು ನಿಲ್ಬೇಕು ಅನ್ನುವಂತ ಸಂಸ್ಕಾರವನ್ನ ನಾವು ಕೊಡ್ಬೇಕಾಗ್ಯದ. ಎಲ್ಲಾ ಕಡೆ ನೋಡ್ತೀರಿ, ಶ್ರೀಕೃಷ್ಣ ಪರಮಾತ್ಮ ಒಂದು ಕೈಯಿಂದ ಕೊಳಲ್ ಹಿಡ್ಕೊ ಹೊಡ್ಕೊಂಡ್ರ ಇನ್ನೊಂದು ಕೈ ಒಳಗ ಸುದರ್ಶನ ಚಕ್ರವನ್ನ ಹಿಡ್ಕೊಂಡಾನ. ಶಿವ ಒಂದು ಕೈ ಒಳಗ ಮಧುರವಾದ ಡಮರುಗವನ್ನ ಬಾರಿಸಿದ್ರ ಇನ್ನೊಂದು ಕೈ ಒಳಗ ತ್ರಿಶೂಲವನ್ನ ಹಿಡ್ಕೊಂಡಾನ. ಲಕ್ಷ್ಮಿ ಶಕ್ತಿ ಸ್ವರೂಪಿಣಿ ಅಂತ ದುರ್ಗೆ ಒಂದು ಕೈ ಒಳಗ ಕಮಲವನ್ನ ಹಿಡ್ಕೊಂಡ್ರೆ ಇನ್ನೊಂದು ಕೈ ಒಳಗ ತ್ರಿಶೂಲವನ್ನ ಹಿಡ್ಕೊಂಡಾಳ. ಏನ್ ಹೇಳ್ತದ ನಮಗ ನಮ್ಮ ಧರ್ಮ, ನಮ್ಮ ಶಾಸ್ತ್ರ, ನಮ್ಮ ಸನಾತನತೆ? ಪ್ರೀತಿ ಬಂದಾಗ ಪ್ರೀತಿ, ಕರುಣೆ, ಮಮತೆಯನ್ನ ತೋರಿಸ್ರಿ. ಪ್ರಸಂಗ ಬಂದಾಗ ದುರ್ಗೆ ಅಂತ ಎದ್ದು ನಿಂತ ಹೋರಾಡ್ರಿ ಅಂತ ಹೇಳ್ತಾರೆ. ಅಂತಹ ಸಂಸ್ಕಾರ, ಸಂಸ್ಕೃತಿ ನಾವು ಮಕ್ಕಳೊಳಗ ತುಂಬಬೇಕಾಗ್ಯದ. ಸ್ವಾಮಿ ವಿವೇಕಾನಂದರು ಬೇರೆ ದೇಶಕ್ಕೆ ಹೋಗಿರ್ತಾರ. ಅಲ್ಲೊಬ್ಬ ವ್ಯಕ್ತಿ ಮುಂದೆ ಬರ್ತಾನ, ನಿನ್ನ ಯಾ ಜೆಂಟಲ್ಮನ್ ಅನ್ಬೇಕಪ್ಪ, ಏನ್ ಕಾವಿ ಹಾಕೊಂಡಿ, ಏನ್ ಡ್ರೆಸ್ ಹಾಕೊಂಡಿ, ನಿನಗೆ ಹೆಂಗ್ ಜೆಂಟಲ್ಮನ್ ಅನ್ಬೇಕು, ನಿನ್ ಡ್ರೆಸ್ಸಿಂಗ್ ಸೆನ್ಸ್ ನೋಡಿ ನಿನಗೊಂದ್ ಚೂರು ಡ್ರೆಸ್ಸಿಂಗ್ ಸೆನ್ಸ್ ಇಲ್ಲ, ನೀನ್ ನೋಡಿದ್ರ ಜೆಂಟಲ್ಮನ್ ಅಂತ ಯಾರು ಅನ್ಬೇಕಪ್ಪ ಅಂತ ಕೇಳ್ತಾರೆ. ಸ್ವಾಮಿ ವಿವೇಕಾನಂದರು ನಗ್ತಾರ, ನಿನ್ನ ದೇಶದೊಳಗ ವೇಷಭೂಷಣ ನೋಡಿ ಜೆಂಟಲ್ಮನ್ ಭಾರಿ ಗ್ರೇಟ್ ಪರ್ಸನ್ ಅಂತಿರ್ಬೋದು, ಆದ್ರ ನಾ ಇಂಥ ದೇಶದಿಂದ ಬಂದೀನಿ, ಮನುಷ್ಯನ ವ್ಯಕ್ತಿತ್ವ ಅವನೊಳಗಿರುವಂತಹ ಬುದ್ಧಿಯನ್ನ ನೋಡಿ ನಮ್ಮ ದೇಶದೊಳಗ ಅವನ್ನ ಜೆಂಟಲ್ಮನ್ ಅಂತ ಗುರುತಿಸ್ತಾರ ಹೊರತಃ ವೇಷಭೂಷಣಗಳನ್ನ ನೋಡಿ ಜೆಂಟಲ್ಮನ್ ಅನ್ನೋ ದೇಶ ನಂದಲ್ಲ, ಅಂತಹ ಸನಾತನ ಭೂಮಿಯಿಂದ ನಾ ಬಂದಿನಿ, ಅಂತಹ ದೇಶದಿಂದ ನಾ ಬಂದಿನಿ, ಅದು ನನ್ನ ಭಾರತ ದೇಶ ಅಂತ ಹೇಳ್ತಾರೆ. ಹೌದಲ್ರಿ? ಡ್ರೆಸ್ಸಿಂಗ್ ಸೆನ್ಸ್ ಇಂಪಾರ್ಟೆಂಟ್ ಅಲ್ಲ. ನಾವು ನಮ್ಮ ಮಕ್ಕಳ ಒಳಗ ಏನು ವಿದ್ಯೆ ಬುದ್ಧಿ ಕಲಿಸ್ತೀವಿ, ಮನಿ ಒಳಗ ಏನು ಪಾಠಗಳನ್ನ ಕಲಿಸ್ತೀವಿ, ಅದು ಮುಖ್ಯವಾಗಿದೆ. ಹೊರಗೆ ಹೋದ್ಮೇಲೆ ಅವ್ರ ಬದುಕ್ಲಿಕ್ಕೆ ಶಿಕ್ಷಣವನ್ನ ಕಲಿಬೇಕು, ಹೌದು. ಆದ್ರ ನಾವೊಬ್ಬ ಶಿಕ್ಷಕಿಯಾಗಿ ಹೇಳ್ತೀನಿ, ಮಕ್ಕಳು ಅನುಕರಣೆ ಬಹಳ ಜಲ್ದಿ ಮಾಡ್ತಾರೆ. ತಾಯಂದ್ರಿಯು ತಾಯ್ ತಾಯಂದ್ರು ನೀವ್ ಏನ್ ಮಾಡ್ತೀರಿ ಮಕ್ಳು ಮಾಡ್ತಿರ್ತಾರ, ಆದ್ರ ನಗ್ತಿರ್ತೀವಿ. ಅದೇ ನಾವು ರಾಮಾಯಣ ಮಹಾಭಾರತದ ಕತೆಗಳನ್ನ ಓದ್ಕೋತ್ ಕೂತ್ರ ಐದು ದಿನ ಹೋದ್ರಿ, ರಾಮ್ ರಕ್ಷಾ ಹೋದ್ರಿ ಐದು ದಿನ, ಆರನೇ ದಿನ ನಿಮ್ ಮಗು ತಾನೇ ನಿಮ್ ಬಾಜುಕ್ ಬಂದ್ ಕೂತ್ ರಾಮ್ ರಕ್ಷಾ ಮೊದಲನೇ ನಾಲ್ಕು ನುಡಿಗಳನ್ನ ಹೇಳಿ ಸ್ಟಾರ್ಟ್ ಮಾಡ್ತದ. ಇದು ಜಾಗೃತೆ ಅಲ್ಲೇನ್ರಿ? ತಾಯಂದ್ರು ಈ ಪ್ರಸಂಗ ಹೆಂಗದ ಅಂದ್ರ, ತಾಯಂದ್ರು ಮನೆಯಿಂದನೇ ಮಕ್ಕಳನ್ನ ಸಂಸ್ಕಾರ ಕೊಟ್ಟು ಬೆಳೆಸ್ಬೇಕಾಗದ. ಸ್ವತಂತ್ರ ಆಗಿ ಇಷ್ಟು ದಿವಸ ಆತು, ಇಷ್ಟು ವರ್ಷ ಆತು, ಸ್ವತಂತ್ರ ಆದ್ರ ನಮ್ಮ ದೇಶ ರಾಮರಾಜ್ಯ ಆಗ್ತದ ಅಂತಿದ್ರು. ಸ್ವತಂತ್ರ ಆತು, ರಾಮ ಮಂದಿರ ಆತು, ಆದ್ರೆ ನಮ್ಮ ದೇಶ ಇನ್ನ ರಾಮರಾಜ್ಯ ಆಗೇವಲ್ತು. ಯಾಕ ನಾವು ಮನಿಯೊಳಗ ರಾಮನನ್ನ ಬೆಳೆಸ್ಲಿಕತ್ತೀವೇನ್ರಿ? ಇಲ್ಲ ಅಲ್ಲ. ಪ್ರತಿಯೊಂದು ಮನಿಯೊಳಗ ಪ್ರತಿಯೊಬ್ಬ ತಾಯಿ ತನ್ನ ನಾಲ್ಕು ಮಕ್ಕಳೊಳಗ ಒಬ್ಬ ಮಗನನ್ನಾದ್ರೂ ರಾಮನ ಗುಣಗಳನ್ನ ಕೊಟ್ಟು ಬೆಳೆಸಿ ರಾಮನನ್ನ ಸಮಾಜಕ್ಕ ಕೊಟ್ಲಂದ್ರ ರಾಮರಾಜ್ಯ ಆಗ್ಲಿಕ್ಕೆ ಎಷ್ಟು ದಿನ ಬೇಕ್ರಿ? ನಾವು ನಮ್ಮ ಮನಿ ಮಕ್ಕಳನ್ನ ರಾಮನನ್ನಾಗಿ ಬೆಳೆಸೋಣ, ನಾವು ನಮ್ಮ ಮನಿ ಮಕ್ಕಳನ್ನ ಕೃಷ್ಣನಾಗಿ ಬೆಳೆಸೋಣ, ನಮ್ಮ ಮನಿ ಮಕ್ಕಳನ್ನ ಶಿವಾಜಿಯ ಕಥೆಯನ್ನೇ ಹೇಳಿ ಶಿವಾಜಿಯನ್ನಾಗಿ ಬೆಳೆಸೋಣ, ನಾವು ನಮ್ಮ ಮನೆ ಮಕ್ಕಳನ್ನ ಸಂಗೊಳ್ಳಿ ರಾಯಣ್ಣನ್ನಾಗಿ ಬೆಳೆಸೋಣ. ಪ್ರಸಂಗ ಬಂದ್ರ ಕತ್ತಿ ಹಿಡಿಲಿಕ್ಕೂ ಅಂಜಬಾರ್ದಂತ ತಾಕತ್ತು ನಮ್ಮ ಹೆಣ್ಮಕ್ಳೊಳಗದ. ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಹೆಣ್ಣಲ್ಲೇನ್ರಿ? ಹೆಣ್ಣು ತಾನೆ. ಹೆಣ್ಣು ಮನಸ್ ಮಾಡಿದ್ರ ಬೇಕಾದ್ ಮಾಡ್ಬೋದು. ಪ್ರತಿ ಒಬ್ಬ ಒಬ್ಬ ಯಶಸ್ವಿ ಪುರುಷನ ಹಿಂದೆ ಯಾರಿರ್ತಾರ? ಒಬ್ಬ ಸ್ತ್ರೀ ಕೈ ಇರ್ತದ. ಅದೇ ರೀತಿ ನಮ್ಮ ಸಮಾಜ, ನಮ್ಮ ಹಿಂದುತ್ವ ಬೆಳಿಬೇಕು, ಅದನ್ನ ಆರೈಸಿ ಪೋಷಿಸಿ ಬೆಳೆಸ್ಬೇಕಂದ್ರ ನಮ್ಮ ತಾಯಂದ್ರ ಕರ್ತವ್ಯ ಅದ್ರೊಳಗ ಬಹಳ ಅದ. ನಮ್ಮತನವನ್ನ ನಾವು ಬಿಡುವುದು ಬೇಡ. ನಮ್ಮ ಮಕ್ಕಳಿಗೆ ನಮ್ಮ ಧರ್ಮ, ನಮ್ಮ ಸಂಸ್ಕಾರ, ಸಂಸ್ಕೃತಿಗಳನ್ನ ಅವರೊಳಗ ತುಂಬೋಣ, ಬೆಳೆಸೋಣ ಅಂತ ಹೇಳಿಕ್ ಇಷ್ಟಪಡ್ತೀನಿ. ವಾರಕ್ ಒಂದ್ ಸರಿ, ಹದಿನೈದು ದಿನಕ್ ಒಂದ್ ಸರಿ ಆದ್ರೂ ಒಂದ್ ಕಾಂಪಿಟೇಷನ್ ತರ, ಒಂದ್ ಹಾಡಿನ ಸ್ಪರ್ಧೆ ತರ ಗಲ್ಲಿ ಗಲ್ಲಿ ಒಳಗ, ನಿಮ್ಮ ಸಂಘ ಸಂಘಟನೆ ಒಳಗ ಇಟ್ಕೊಲಿಕತ್ರೆ ಅಂದ್ರ ಮಕ್ಕಳು ಅಗ್ದಿ ಹುರುಪ್ಲೆ ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರ. ಅದರಿಂದ ಅವರಿಗೆ ತಿಳುವಳಿಕೆನೂ ಬರ್ತದ, ಅದರಿಂದ ಅವರು ಬೆಳಿತಾರ. ಸಮಯದ ಅಭಾವ ಇರುವುದರಿಂದ ನನಗೆ ಎಷ್ಟು ತಿಳಿದ ಮಟ್ಟಿಗೆ ಇಷ್ಟರೊಳಗೆ ನಾನು ನಿಮ್ ಜೊತೆ ಹಿಂದುತ್ವದ ಬಗ್ಗೆ, ಮಹಿಳೆಯ ಪಾತ್ರದ ಬಗ್ಗೆ ನಿಮ್ ಜೊತೆ ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಗಣ್ಯಮಾನ್ಯರಿಗೆ ಧನ್ಯವಾದ ಹೇಳ್ತೀನಿ. ಮತ್ತೊಮ್ಮೆ ಎಲ್ಲಾರು ಜೋರಾಗಿ ಥಂಡ್ ಹೋಗ್ತದೆ ಎಲ್ಲಾರ್ದು ಜೈ ಶ್ರೀರಾಮ್. ನಾವ್ ಇಷ್ಟ ಜನ ಇದ್ರು ಪರವಾಗಿಲ್ಲ, ಹೊರಗಿನವ್ರಿಗೆ ತ್ರಾಸ ಆಗ್ಬೇಕು. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಎಲ್ಲರಿಗೂ ಧನ್ಯವಾದ. ಒಂದೇ ನಿಮಿಷ, ನನ್ನ ಫೇವ್ರೇಟ್ ಹೀರೋ, ನಾ ಬಹಳ ಅವ್ರನ್ನ ಪ್ರತಿಪಾದಿಸ್ತೀನಿ, ನೇತಾಜಿ ಸುಭಾಷ್ ಚಂದ್ರಜಿ ಅವರ ಇವತ್ತ ಜನ್ಮದಿನ ಅದ. ಆಪ್ ಮುಝೆ ಖೂನ್ ದೋ ಮೈ ಆಪ್ಕೋ ಆಜಾದಿ ದೂಂಗಾ ಅಂತ ಹೇಳಿ ಜೋರಾದ ಘೋಷಣೆ ಹೇಳಿ ಯುವಕರನ್ನ ಹುರಿದುಂಬಿಸಿ ಸ್ವತಂತ್ರವನ್ನ ತರುವುದರಲ್ಲಿ ಬಹಳ ಮಹತ್ವದ ಪಾತ್ರವನ್ನ ವಹಿಸಿದ್ರು. ಆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಜಿ ಅವರಿಗೆ ಸಲ್ಯೂಟ್ ಸರ್. ಜೈ ಹಿಂದ್.